1. ಶಬರಿಮಲೆ ಪ್ರಸಿದ್ಧಿ: ಶಬರಿಮಲೆ ದೇವಾಲಯವು ಅಯ್ಯಪ್ಪಸ್ವಾಮಿ ದೇವರ ಅರ್ಚನೆಯಲ್ಲಿ ವಿಶೇಷವಾಗಿದ್ದು, ಈ ದೇವಸ್ಥಾನವು ಕೇರಳದ ಪಹಾಜಿನ ವಲಯದಲ್ಲಿ ಪೃಥ್ವಿಯ ಪ್ರಮುಖ ಯಾತ್ರಾ ಕೇಂದ್ರಗಳಲ್ಲಿ ಒಂದಾಗಿದೆ. 2. ಯಾತ್ರಿಕರ ನಿಬಂಧನೆ: ಶಬರಿಮಲೆ ಭೇಟಿ ನೀಡಲು ಯಾತ್ರಿಕರು ನಿಷೇಧಿತ ಅವಧಿಯನ್ನು ಪಾಲಿಸಬೇಕಾಗುತ್ತದೆ. ಅರ್ಚಕನ ಮನಸ್ಸು ಶುದ್ಧವಾಗಿರಲು ವಿಶೇಷ ನಿಯಮಗಳು ಹಾಗೂ ನಿಷೇಧಗಳು ಇವೆ, ಅವುಗಳಲ್ಲಿ ಮಾಂಸಾಹಾರ ಮತ್ತು ಮದ್ಯಪಾನ ನಿರ್ಬಂಧಿತವಾಗಿದೆ. 3. ಮಾಲೈಕೋ: ದೇವಾಲಯದಲ್ಲಿ ಸಾಗುವ ಸಮಯದಲ್ಲಿ ಯಾತ್ರಿಕರು ಮಾಲೈಕೋಡಿ ಎಂದು ಕರೆಯುವ ವಿಶೇಷ ಧಾರ್ಮಿಕ ವಿಧಿಯನ್ನು ಅನುಸರಿಸುತ್ತಾರೆ. 4. ಭಕ್ತರು ಆಯ್ಕೆ ಮಾಡಿದ ಪ್ರಯಾಣ ಮಾರ್ಗಗಳು: ಶಬರಿಮಲೆ ಹೋಗಲು ಹಲವಾರು ಪ್ರಯಾಣ ಮಾರ್ಗಗಳಿವೆ. ಆದರೆ ಹೆಮ್ಮಾಡುಪುರಿ ಮತ್ತು ಪಂಪಾ ನದಿ ಮೂಲಕ ನಡೆಯುವ ಮಾರ್ಗವು ಬಹುಪರಿಚಿತವಾಗಿದೆ. 5. ಹುಬ್ಬಳಿ ತಿರುಮಲ ಕಂಬ: ಶಬರಿಮಲೆ ದೇವಾಲಯದಲ್ಲಿ ಪ್ರತಿ ವರ್ಷ ಹಬ್ಬಗಳು ನಡೆಯುತ್ತವೆ, ಆದರೆ ಹಲವಾರು ವರ್ಷಗಳ ಹಿಂದಿನ ಸಮಯದಲ್ಲಿ ಒಂದು ಮಹತ್ವಪೂರ್ಣ ಸಂಪ್ರದಾಯವಿತ್ತು: ಭಕ್ತರು ತಮ್ಮ ದೇಹವನ್ನು ಕಂಬದಲ್ಲಿ ಹೊತ್ತೊಯ್ಯುತ್ತಿದ್ದರು. 6. ಶಬರಿಮಲೆ ಮಹಿಳೆಯರಿಗೆ.